ಹಂಗ ಹಾಂ,
ಆಯ್ ನಂದೆಲ್ಲ ಟಿವ್ಯಾಗ ಬಿಟ್ಟಾನ, ಟಿವ್ಯಾಗೆಲ್ಲ ಬಿಟ್ಟಾನ ನಂದು
ಅದೇ ಹಂಗ ಬಿಟ್ಟ ಟಿವ್ಯಾಗ.
ಬರ್ತಾವ ನಮ್ಮ ಮೊಬೈಲ್ದಾಗೆಲ್ಲ.
ಎಲ್ಲ.
ಅಲ್ಲಿ ಹೆಂಗೆ ಅರ್ಧ ಕುಂಟ್ ಹಕ್ಕಿ ನಿಮ್ ನೋಡಿ ಭಾಳ ಖುಷಿ ಐತ್ರಿ ನಮಗ್. ಏನಾನು ಕೊನ ಹಿಡಿದು ಏಳು ವರ್ಷ ಆಗಿ ಮೇಲೆ ಕೊನ ಹಿಡಿತೀರಿ ಅಂದ್ರೆ ಭಾಳ ಖುಷಿ ಐತ್ರಿ ಆಂಟಿ. ಹಾ, ಇರ್ವಿ ಕೈ ಮಾಡಿದೆ ನೋಡ್ರಿ, ರಿವ್ಯೂ ಮಾಡಿದೆ. ಅಲ್ಲಿ ಹೆಂಗೆ ಕೆತ್ತು ನೋಡ್ರಿ ಈಗ ಅದು.
ನಾ ಸುಮ್ಮನೆ ಬಂದ್ರೆ ನಂದು ಅದನ್ನೇ ಹಾಳು ಮಾಡ್ಲಕ್ಕೆ ನೀವು ಅನ್ನಂಗೆ ಬಂದಿದ್ದೆ.
ಸ್ವಾಗತ ಸುಸ್ವಾಗತ my dear battalion. ಅಲ್ಲಿ ಚುಡುಪ ಬಸ್ ಸ್ಟ್ಯಾಂಡ್ ಬೈಕ್ ನಿಂದ್ರಿಸಿದೆ. ಆ ಪಾರ್ಕಿಂಗ್ ಬಂದೇನು ಮಾಡೇನ ಅಂದ್ರೆ ನನ್ನ ಗಾಡಿ ಫ್ಯೂಸ್ ಕಿತ್ಕೊಂಡು ಹೋಗ್ಯಾನ.
ಕೇಳತ್ತ ಕೇಳತ್ತ ಹಂಗ ಹಂಗ
ಹಾಂ, ನನ್ನ ಫ್ಯೂಸ್ ಹಾಕಿ ಕಿತ್ಕೊಂಡು ಹೇಳಿ, ನನ್ನ ಫ್ಯೂಸ್ ಹಾಕಿದ್ದಿ, ನನ್ನ ಗಾಡಿ ಫ್ಯೂಸ್ ಹಾಕಿದ್ದಿ.
ನಾಕಿದ್ರ
ನಿಂಗೆ ಹಕ್ಕಿ ಯಾರು ಕೊಟ್ಟರ? ಹಾ, ನಿನ್ಗೆ ಹಕ್ಕಿ ಯಾರು ಕೊಟ್ಟರ?
ಏನ ನಾಕಿದ್ರಪ್ಪ
ಬಿಡ, ಏನೋ ಹೊಡಿತಿ, ಏನೋ ಹೊಡಿತಿ.
ಏನು ಹೊಡಿಬಿಟ್
ಪೊಲೀಸರಿಗೆ ಫೋನ್ ಹಚ್ತೀನಿ ಅಂದ್ರೆ ಇವತ್ತು ಹೋಗಿ ಹಿಂಗೆ ಮಾಡೋದರಿ. ಅಲ್ಲಿ ಫಸ್ಟ್ ಫಸ್ಟ್ ಬ್ರಷ್ ಮಾಡಿ ಮೈ ತೊಳ್ಕೊಂಡು ಹೋಗ್ತೀರೇನ?
ವಾ.
ಹಾಕಿ ಯಾರು ಕೊಟ್ರ? ಹಾ, ಹಾಕಿ ಯಾರು ಕೊಟ್ರ? ನನ್ನ ಗಾಡಿ ಫ್ಯೂಸ್ ಕಿತ್ಲ ಹಿಂಗೆ ಹಾಕಿ ಯಾರು ಕೊಟ್ಟಾರ? ಹಾ, ಹಾಕಿ ಯಾರು ಕೊಟ್ರ? ನನ್ನ ಗಾಡಿ ಫ್ಯೂಸ್ ಹಾಕಿದ್ದಿ,
ನೀನೇ ಕಿತ್ತಂದಿರ್ಬೇಕು, ಕಿತ್ತಾರ ಮತ್ತೆ ಯಾರು ಕಿತ್ತಾರ?
ನಿಂಗೆ ಯಾರು ಹಾಕಿ ಕೊಟ್ಟಾರ? ಗೈಸ್, ಈಗ ನಡ್ದೀನಿ ದಿಲೀಪ ಕರ್ಕೊಂಡು ಹೋಗ್ಲಕ್ಕ. ನಮ್ಮ ಊರ್ಲಿಂದ ಐದು ಕಿಲೋಮೀಟರ್ ದೂರ ದಿಲೀಪಂದೂರು. ಆದ್ರೂ ಅವ್ನಿಗೆ ಕರ್ಕೊಂಡು ಬರೋ ನಡ್ದೀನಿ ರೀ. ಆದ್ರೂ ಅವ್ನ ಕರುಣೆ ಅಲ್ಲ, ಬಟ್ ಅಲ್ಲಿ ಹೋಗಿ ಮೇಲೆ ಅವ ಏನೋ ಢೇ ಸಾಲ್ವ್ ಮಾಡ್ದಾನಂತಲ್ಲ, ಬಟ್ ಸ್ವಲ್ಪ ಕೆಲಸ ಇರೋ ಸಂಬಂಧ ಹಂಗೆ ಕರ್ಕೊಂಡು ಹೋಗ್ಲದ್ದೆ ಅವನಿಗೆ. ಸಚಿನ್ ಅವ್ರು ಬಂದಾರ ಊರು ಬಿಟ್ಟು. ಯಾರಿಗಾರ ಮಾಡಿರಿ ಅಲ್ಲ, ನೀವು ಕ್ಯಾಮ್ರಾ ಮುಂದೆ ಮುಖ ಮುಚ್ಕೊಳಕ್ ನೀವು ಏನಾದ್ರು ತಪ್ಪು ಮಾಡಿರೇನು? ನೀ ಸತ್ತಿ ಅಂತಂದ್ರೆ ನಾನು ವಿಡಿಯೋದಾಗ ಇರ್ತಿ ಜಿಂದ. ನಮ್ಮ ನಂಗೆ ಏನೋ ಕ್ಲಾ ಹಾಸ್ಟೆಲ್ ಮೇಟ್ ಎಲ್ಲ ಏನಲ್ಲ ಬೇಕಣ್ಣ, ಕೂಲಿಗೆ ಅನ್ಬೇಕು, ಕಲಿ ಇಂಗ್ಲೀಷ ಬರ್ಲಿ ನಾವು ಅಂತ ಮನುಷ್ಯ ಅನ್ಕೋತಾನ್ರಿ ಅವ. ಈಗ ಈ ರೀತಿ ಚಾಲು ಆಗ್ಲತ್ತ ನೋಡ್ರಿ ಅಲ್ಲಿ. ಬರೀ ಫ್ಯೂಸ್ ಇಲ್ಲ, ಹೆಂಗೆ ಚಾಲು ಆಗ್ಲತ್ತ ಗಾಡಿದು? ಟಚ್ ಆಗಿಲ್ರಿ ಮೆಟಲ್ ಎಲ್ಲ. ವಾ ಗ್ರೇಟ್ ಮದ್ವಿ ನನ್ನ ಗಾಡಿ. ಇವಾಗ ನಾ ಅಲ್ಲಿ ಹೋಗಿ ನನ್ನ ಹಕ್ಕಿ ಕೇಳಕ್ ಹೋಗ್ಲತ್ತೀನಲ್ರಿ, ಅದಕ್ಕೆ ದಿಲೀಪ ಕರ್ಕೊಂಡು ಹೊಡೆದಿನಿ ಹಿಂದೆ. ಕಾನೂನು ರೂಲ್ಸ್ ಎಲ್ಲ ಅವ್ರು ನಾಳೆಗೆ ಹೊಡ್ಲತ್ತಾರಂದ್ರಿ. ಸೊ ಗೈಸ್, ನನ್ನ ಬೈಕ್ ಅಲ್ಲಿ ಪಾರ್ಕ್ ಮಾಡಿದ್ರಿ ನಿನ್ನ ಅಲ್ಲಿ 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 ಕಾಣತ್ತ ನೋಡ್ರಿ ಹಂದಿ ಹಿಂದೆ ಅಲ್ಲಿ ಪಾರ್ಕ್ ಮಾಡಿದ್ರಿ. ಸೋ ಮಚ್ ಅವರ hero hero thank you so much. Cycle try ಮಾಡ್ತೀರಿ ಇದಕ್ಕೆ ಹಿಡಿತದ ತಾನೇ ಹೋಯ್ತದ. ಅರೇ ರೇ ರೇ ಇಕ್ಕ ಎಲ್ಲ ಹುಡ್ಕ ಈ ಎರಡು ಟಚ್ ಆಗ್ಲತ್ತಿಕ್ಕ ಇದಕ್ಕೆ. ಹಾ, ಕಾಲೇಜ್ ನಡದಿದಿ, ಓದ್ಲತ್ತಿ, ಸುಮ್ಮನೆ ಹೋಗ್ಲತ್ತಿದಿ. ಸೊ ಇದು ಸೈಕಲ್ ಟ್ರೈ ಮಾಡ್ತೀನಿ ನೋಡ್ತೀರಿ, ಇದು ಹೆಂಗಿರ್ತದೆ.
ಏ ಬಾರ ಈಸೆ. ಸರಿಯಾಗದ್ರಿ ಸೈಕಲ್ ಇದು. ಮೊದಲು ಒಂದ್ಸಾರಿ ನಾ ಪಿಜ್ಜಾ ಟ್ರೀಟ್ ಕೊಟ್ಟಿದ್ದಲ್ರಿ, ಅವಾಗ ಅವನಿಗೆ ಸೈಕಲ್ ಇಸ್ಕೊಡ್ಬೇಕಂತ ಪ್ಲ್ಯಾನ್ ಮಾಡಿದ. ಬಟ್ ಎಲ್ಲ ಜಾಸ್ತಿ ರೇಟ್ ಜಾಸ್ತಿ ಆಗೋ ಸಾಮಾನು ನಾ ಇಸ್ಕೊಟ್ಟಿಲ್ರಿ, ಅದಕ್ಕೆ ಟ್ರೀಟ್ ಕೊಟ್ಟು ಅವನಿಗೆ ಒಯ್ದು. ಬಾ ರೊಕ್ಕ ಎಷ್ಟು ಜಮಾಸಿದು?
ನಾ ಏನ ಹೀಗೆ ಬಂದೆ ಮನೇಲಿಂದ.
ಆ
ಮನೇಲಿಂದ ಹೀಗೆ ಬಂದೆ.
ಹ್ಞೂ ಕುಂಡಿ ತಗೊಂಡಿದ್ದಿಲ್ಲ?
ಏ
ಕೆಲಸ ಟ್ರೈನಿಂಗ್ ಕೊಡ್ತಾರೆ ನಿನಗಿದು?
ಆ
ಹಾ ಹಾ, ನೀವು ಒಂದ್ ರೂಪಾಯಿ ಕೊಡ್ಲಕ್ ಹೋಗ್ಬಿಡ್ರಿ ಅರ್ವಿ, ರೊಕ್ಕ ಬರೋದು ಮಗ ಮಜಾ ಮಾಡ್ತಾನಂತ ಅಲ್ಲಿ. ಮತ್ತೆ ಈಸ ಹೆಂಗ ನಡ್ದ ಜಿಂದಗಿ? ಈಜ ಎಲ್ಲಿ ಹೋಗಿ ಕಾಣಿಲ್ಲ.
ಏ, ಇದು ಊರಿಗೆ ಹೋಗಿದ್ದೇನೆ.
ಯಾವ ಯಾರಂತ ಹಾರ ಹೊಡಿತಿ ಹಿಂಗೆ ಹೊಡಿ. ನಿನಗೆ ಯಾವಾಗಾರ ರೊಕ್ಕ ಕೊಟ್ಟಿದ್ದಿ? ರೊಕ್ಕ ಕೊಟ್ಟಿದ್ದಿ ನಿನಗೆ ಯಾವಾಗಾರ?
ಯಾರಿಗೆ?
ಕೊಡ್ಲಕ್ ಹೋಗ್ಬೇಡ.
ಇದು ಆ, ನಾ ಸುಮ್ಮನೆ ಬಂದ್ರೆ ನಾನು ಅದನ್ನೇ ಹಾಳು ಮಾಡ್ಲಕ್ಕೆ ನೀವು ಅನ್ನಂಗೆ ಬಂದಿದ್ದೆ. ಹಾಂ, ಮುಂಜಾನೆ ನಾನು ಟೇಮಿಲ್ಲ ಹತ್ತ ಗ್ಯಾರಸ್ಕ ಯಾವಾಗ ಬರ್ಬೇಕು.
ಮುಂಜಾನೆ ಎಷ್ಟಕ್ಕೆ ಬರುತ್ತೆ ಮನೇಲಿಂತ? ಟೈಮ್ ಟೇಬಲ್ ಇಲ್ರಿ ಇವ್ನ ಕೆಲಸ ಸರಿಯಾಗದ. ಪಾರ್ಟ್ ಟೈಮ್ ಜಾಬ್ ಇದ್ದಂಗೆ ಬಂದಷ್ಟು ರೊಕ್ಕ ಇದ್ದ ಇರ್ತಾವ, ತಿಲ್ಲಕ್ ಭೀ ಕೊಡ್ತಾರೆ, ಒಳ್ಳೆ ಭೀ ಕೊಡ್ತಾರೆ, ಮಂದಿ ಖರ್ಚು ರೊಕ್ಕ ಭೀ ಕೊಡ್ತಾರೆ.
ಏ ಇಬ್ಬರು ಹಿಡಿ.
ಇದು ಸೈಕಲ್ ಮಸ್ತ್ ನೋಡ್ರಿ, ಇದು ಆರಾಮ್ ಹೋಗ್ತದ್ರಿ. ಎರಡು ಕೈಲಿಂದ ಈ ಕಡೆನೂ ಪುಷ್ ಕೊಡ್ಬೋದು, ಈ ಕಡೆನೂ ಪುಷ್ ಕೊಡ್ಬೋದು. ಬಟ್ ಬ್ರೇಕ್ ಬ್ರೇಕ್ ಹೆಂಗದ ನೋಡ್ರಿ ಅದ್ರ ಬ್ರೇಕ್ ಹಿಂಗೆ ಮಾಡ್ರೆ ಅಲ್ಲಿ ಮುಂದಿನ ಬ್ರೇಕ್ ಹಿಡಿದ್ರಿ. ಈಗ ಹಿಂಗೆ ಮಾಡ್ರೆ ಮುಂದಿನ ಬ್ರೇಕ್, ಹಿಂಗೆ ಮಾಡ್ರೆ ಸ್ಟಾಪ್, ಹಿಂಗೆ ಮಾಡ್ರೆ ಸ್ಟಾಪ್ ಆಯ್ತದ, ಹಿಂಗೆ ಮಾಡ್ರೆ ಬ್ರೇಕ್. ಆ ಈಶಾಗ ಚಡ್ಡಿಸ್ ಕೊಡ್ಲಿ, ಚಡ್ಡಿ ಬೇಕು, ಚಡ್ಡಿ ಹಾಕೊಂಡಿರ ಒಳಗೆ.
ಸುಮ್ಮನಾಗ.
ಆ ಪಾರ್ಕಿಂಗ್ದಾಗ ಹೋಗಿ ಕೇಳ್ಬೇಕು ನಾನು ಫ್ಯೂಸ್ ಆಗಿ ತೆಗ್ದಿರ್ರಿ ಅಂತ. ಬಟ್ ಅಣ್ಣವ್ರು ಅಂದರು ಅಲ್ಲಿ ಆ್ಯಕ್ಚುಲಿ ನಾವು ಪಾರ್ಕಿಂಗ್ಗೆ ದುಡ್ಡು ಪೇ ಮಾಡ್ಲತ್ತೀವಿ ರೀ, ವರ್ಷ ಚಾರಿ ನಾವು ಗುತ್ತಿ ತೊಗೊಂಡು ಪೇ ಮಾಡ್ಲತ್ತಿದ್ದೆವು. ಬಟ್ ಜನ ಏನು ಮಾಡ್ಲತ್ತಾರ, ಹೊರಗೆ ನಿಂದ್ರಿಸೋದು, ಬಸ್ ಸ್ಟ್ಯಾಂಡ್ ಒಳಗೆ ನಿಂದ್ರಿಸೋದು ಮಾಡಿ ನಮ್ಮದು ಪಾರ್ಕಿಂಗ್ ರೊಕ್ಕ ಕೊಡೋರು ಹೊಂಟಿಲ್ಲ, ಗೌರ್ ಮ್ಯಾನೇಜ್ಮೆಂಟಿಗೆ ಕೊಟ್ಟಷ್ಟು ದುಡ್ಡು ನಮಗೆ ಹೊಂಟಿಲ್ಲ ಅಂತಂದರು. ಸೊ ನಾ ಏನೋ ಅನ್ಕೊಂಡಿದ್ದವ್ರ ಬಗ್ಗೆ, ಬಟ್ ಇಲ್ಲಿ ಬಂದು ಮೈಂಡ್ ಸೆಟೇ ಚೇಂಜ್ ಆಗ್ಬಿಡ್ತ್ರಿ. Thank you so much. Interview ತೊಗೊಳದೆ ಒಂದು ಇದು ನಮ್ಮೂರು ಕ್ವಾಣ ನೋಡ್ರಿ, ಇದು ಕ್ವಾಣ. ಬರೋದು ಬಂದೇವ್ರಿ, ಭೇಟಿ ಅದೇವಂದ್ರೆ ಹೊಸ ಮಂದಿ ಒಂದೇ ಸಲ ಭೇಟಿ.
ಗಾಲಿ ಪಾಪ.
ಎಲ್ಲಿ ಕಲಿ ಹತ್ತತು ಹತ್ತತು ಅವ್ನು ರವಿ ಅವ್ನ್ಗ ಬೈಕ್ ಗ್ಯಾರೇಜ್ ಕೊಟ್ಟಾನ ಕೈಲಿ ಸರ್ವಿಸಿಂಗ್ ಕೊಟ್ಟ ಭಾಳ ದಿನ ಆಯ್ತು.
ಯಾರೇ ಸರ್ವಿಸಿಂಗ್
ಅಲ್ಲ ಹೈದ್ರಾಬಾದ್ದಾಗ ಮಾಡ್ತಾರ ಇಂದು ಪೂರ ಬೆನ್ನಾಗಿನ ಚರ್ಮ ಸುಲಿತಾರ.
ಫಾಲ್ತು ಮಾಡ್ತಾವಲ್ಲ ಸರ್ವಿಸ್.
ಫಾಲ್ತು ಇಲ್ಲ, ರೊಕ್ಕ ಹೆಚ್ಚದಂತ ಹೇಳು. ಇಲ್ಲರಿ ಅಣ್ಣ, ರೊಕ್ಕ ಹೆಚ್ಚು ಮಾಡ್ತಾರಲ್ಲ. ಸೊ ಇಲ್ಲಿ ಮಾಡ್ಸಾ ಬಂದನ್ರಿ, ಇದ್ರ ಮಾಡಿಸ್ಕೊಂಡು ಮುಂದಿನ ಕೆಲಸ ಏನಿಲ್ಲ, ಮತ್ತೆ ಮಾಡ್ಕೊತ ಹೋಗ್ಬೇಕು ಹುಡುಕ ಹುಡುಕಿ ಹಂಗೆ ಕೆಲಸ. ರವಿ ಬರ್ತಡೇ ಬ್ಲಾಗ್ ನೋಡಿದಿ, ಹೆಂಗಿತ್ತು?
ಹಾ ಅಣ್ಣ, ಮಸ್ತ್ ಇತ್ತು.
ಲಿಟ್ರಲಿ
ಲಿಟ್ರಲಿ ಲಿಟ್ರಲಿ ಮಸ್ತ್ ಇತ್ತು.
ರವಿ ಲಿಟ್ರಲಿ I ನಂಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ.
ನಾಗ ಅವಾಗ
ಇವನೇ ಹೇಳ್ತಾ ನೋಡಿಪ್ಪ, ನಾವೇ ಗೊತ್ತಿಲ್ಲ ಹುಡುಗನ. ಮಾಡ್ಸ್ಕೊಂಡು ಹೋಗಮ್ರಿ ಗಾಡಿ. ಕಲ್ಲಿ ಹೆಂಗೆ ಕೆತ್ತು ನೋಡ್ರಿ ಈಗ ಅದು.
ಅಲ್ಲಿ ತಗೊಂಡ್ ಅಲ್ಲಿ ಇಡ್ತಾರೆ. ಹಾ, ಅಲ್ಲಿ ಇಡ್ತಾರೆ ನೋಡ್ರಿ, ಆ ಕಡೆ ಇಡ್ತಾರೆ. ಸರಿಯಾಗದ ನೋಡ್ರಿ ಅದು. ಹಿಂಗೆಲ್ಲ ಮನ್ಷ ಮಂದಿಗೆ ಕೂಲಿ ಹೆಂಗೆ ಹೆಚ್ಚಿಗೆ ಐತೆ ಐತೆ ದಿಮಾಗ್ ಬರ್ತಾರೆ. ದಿಮಾಗ್ ಬಂದಾಗ ಹಿಂಗೆಲ್ಲ ಮುರಿಬೇಕೀಗ ಅವ್ರದ್ದು ಟೆಕ್ನಾಲಜಿಯ.
ಟೆಕ್ನಾಲಜಿಯಾ ಟೆಕ್ನಾಲಜಿಯಾ
ಆರಾಮಿದ್ರಿ ಆಂಟಿ? ಆರಾಮಿದ್ರಿ ಆರಾಮಿದ್ರಿ. ನಮ್ಮ ಆಂಟಿ ಎಷ್ಟ್ ದಿನ ಐತ್ರಿ ನಾವು ಇಲ್ಲಿ ಬರೋದು? ಮತ್ತ ಏಳು ವರ್ಷ ಆಯ್ತು. ಹ್ಮ್
ಸೇಮ್ ಇನ್ನ ಅವಾಗಿಂದ ಊಟದ ಗಮಕ್ಕೆ ಈಗಿನ ಊಟದ ಗಮಕ್ಕೆ ಸೇಮ್.
ಅವ್ರು ಬಡವಾಗ್ಯಾರ ಅಪ್ಪಿ.
ಅವ್ರು ಬಡ ಅದಲ್ಲ ಊಟ ಊಟದ ಸ್ಮೆಲ್.
ಹಾ, ನೀವು ಹಂಗೆ ಇದ್ರಿ, ಇವ್ರ ಜೊತೆ ದಪ್ಪಾಗ್ಯಾರ ನೋಡ್ರಿ ಅವ್ರು. ನಾ ರೀ ಬಿಸ್ನೆಸ್ ಮಾಡ್ಬೇಕಲ್ಲ ರೀ ಒಂದು
ಅಲ್ಲಲ್ಲ
ನೋಡ್ ನೋಡ್ ಹೋಗ ಬಂದೇವ್ರಿ. ಎಷ್ಟ್ ದಿನ ಆಯ್ತು? ಹಾ ರೀ, ಇವ ಒಬ್ಬ ರೀ ಹೊರಗ ಹೊರಗೆ ಹತ್ತು ಮಂದಿ ಹರ, ಹತ್ತು ಮಂದಿ ಹರ ರೀ. ಹಾ, ಹತ್ತು ಮಂದಿ ಕರಿ ಅಂತ್ರಿ.
ಅವ್ರ ಆಂಟಿ ನೋಡ್ತಾರ, ಫೋನ್ ಹಿಡ್ಸದ.
ಅಷ್ಟ್ ಅಡಿಯ ವಿದ್ಯಾರ್ಥಿಗಳು ಭಾಳ ಕಮ್ಮರ. ಮುಗಿತ್ರಿ. ನಿಮ್ ನೋಡಿ ಭಾಳ ಖುಷಿ ಐತ್ರಿ ನಮಗ್. ಏನಾನು ಕೊನ ಹಿಡಿದ್ ಏಳು ವರ್ಷ ಆಗಿ ಮೇಲೆ ಕೊನ ಹಿಡಿತ್ರಿ ಅಂದ್ರೆ ಭಾಳ ಖುಷಿ ಐತ್ರಿ ಆಂಟಿ. ಹಾ, ಇವ್ರಿಗೆ ಕೈ ಮಾಡಿದೆ ನೋಡ್ರಿ, ಇವ್ರಿಗೆ ಮಾಡಿದೆ, ಅವ್ರಿಗೆ ಕೊನ ಹಿಡಿತೆ. ಹ್ಮ್ ನಮಗೆ ಅನ್ನ ಹಾಕಿದವ್ರು ಇದ್ರಿ ಹೆಂಗ್ ಮಾಡ್ತೀರಿ ಹೆಂಗ್ ನಿಮಗೆಲ್ಲ? ಏನಕ್ಕೆ ಕೊನ ಹಿಡಿತೀರಿ ನೀವು?
ನನಗೆ ಹೊಡಿತಾರ ನೆಂಟ್ರಿದ್ದೆ.
ಈ ಕಡೆ ಬಾನಿ ಒಳಗೆ ಚಪ್ಪಲಿ ಬಿಟ್ಟು ಒಳಗೆ ಏನಕ್ಕೆ ಕೊನ ಹಿಡಿತೀರಿ?
ಆಂಟಿ ಊಟ ಆಗ್ಯದ್ರಿ?
ರೆಸ್ಟ್ ಊಟ ಇವ ಇವ ಬಿ ನಮ್ಮ ಸರ್ ಕಲ್ತಾವನ್ರಿ, ಮೂರ್ ವರ್ಷ ಕಲ್ತಾವನ.
ನಡಿ ಅವಳಿತ್ತು.
ಇವನಿಗೆ ಕೊನ ಹಿಡಿಯಲ್ಲ ನೀವು. ಯಾಕ ಅಂದ್ರೆ
ಏನಾದ್ರ ಅಲ್ಲಿಂದ ಹೊಡೈತಿರಿ ಆ ಕಡೆ.
ಒಂದ್ ಯಾವ್ದಾರ ಒಂದ್ ಸ್ಕೂಲ್ನಾಗ ಕಾಲೇಜ್ನಾಗ ಯಾಕೆ ಕೊನಡಿತಾರ್ರಿ ಅಂತಂದ್ರ ಮನುಷ್ಯ ಒಂದ್ ಆಗೋಗೋ ಮಾಡ್ತಾ ಇರ್ಬೇಕು, ಅಥವಾ ಹುಷಾರಿರ್ಬೇಕು ಅಂದ್ರೆ ಕೊನಡಿತಾರ. ಏನಪ್ಪ ಯಾವ್ದೋ ಒಂದ್ ಮೂಲೆ ಕುಂತ್ ಹಾ ಹಾ ಕನ್ನಡಲ್ ಕೊನಡಲ್ರಿ ಎಲ್ಲ ಒಂದ್ಸಲ ಮೂಲೆ ಕುಂತ ಹೋಯ್ತಿದ್ದು.
ಅರೆ ಆಂಟಿ, ನಾ ಬಕ್ಕಳ ಆಗೋ ಮಾಡ್ತಿದ್ರಿ.
ಅಲ್ಲೇ ಬೆಂಚ್ ಕೆಳಗೆ ಮಾಡ್ತೀನಿ ರೀ, ಬೆಂಚ್ ಕೆಳಗೆ. ಹಾ ರೀ, ಅಕ್ಕೋರಮಗೆ
ಇಕ್ಕೋರಿ ಇಕ್ಕೋರಿ ಇಕ್ಕೋರಿ.
ಫೋನ್ ಬಿತ್ರಿ ಕೆಳಗ. ಏನಿಲ್ಲ ಅಂತ ಅಂದ್ರೂ ಅಕ್ಕೋರಮ್ಮ ಒಂದ್ ಹತ್ತು ಸಲ ಕೇಳಿರ್ರಿ, ಊಟ ಮಾಡ್ರಿ ಊಟ ಮಾಡ್ರಿ ಊಟ ಮಾಡ್ರಿ. ನಮ್ ನಾವು ನಮ್ದು ನಮ್ಮ ಮದ್ವಿ ಕರೆದ್ರೆ ಬರ್ತೀರಿ?
ಮಾಡ್ಬೇಕು ಹೋಗ್ಬೇಕು.
ನಮ್ಮ ಮದ್ವಿ ಕರೆದ್ರೆ ಬರ್ತೀರಿ?
ಕರ್ದ್ರು ಬರಲ್ಲ ಯಾರ. ಸುಟ್ಟಿದ್ದಾಗ ಹೇಳ್ಬೇಕಪ್ಪ ನೀವು ಸಾಲಿದ್ದಾಗ ಹೇಳ್ರಿ, ಈ ಕಡೆ ನಮ್ಗೆ ಕೊಟ್ಟಾಕ್ತಾರೆ.
ಸರ್ ಇಲ್ಲಿ ಫುಡ್
ಸೂಟಿದಾಗ ಹೇಳ್ಬೇಕು.
ನನಗರ
ಎರಡು ಗಂಗಳ ಉಣ್ತೀವಿ ನೋಡ್ರಿ.
ಎಲ್ಲರೂ ಒಂದ್ಸಲ ಹೆಚ್ಚು ಮಾಡ್ರಿ, ಎರಡ್ ಸಲ ಹಾಕ್ಬೇಕು.
ನಮ್ಗೆ ಲಕ್ಷ್ಮಣ ಲಕ್ಷ್ಮಣ ಅಂಕಲ್ ಎಲ್ಲರಿಗೂ ಅವರು ಲಕ್ಷ್ಮಣ ಅಲ್ಲ.
ಇಲ್ಲ
ಏ ಎಷ್ಟ್ ಕೆಪಿ ಇಡ್ಬೇಕು ನೀವು? ಒಂದ್ ಕೆಪಿ ನಮ್ಗ. ಹಾ, ಹಂಗೆ ಅವರು ಪೈಲೆ ಗಂಗಳಿ ಇಡ್ತಿರು. ನಮಗ್ ಹಸು ಐತಿವ್ರಿ, ನಾವ್ ಮುಂಜಾನೆ ಆರು ಬಸ್ಸಿಗೆ ಬರ್ತೇವ್ ಟ್ಯೂಷನ್ಗೆ, ಬಂದು ಊಟ ಮಾಡ್ತೇವ್. ಮತ್ತೊಂದ್ ಕೆಪಿ ತೊಗೊಂಡ್ರೆ ಏ ಎಷ್ಟ್ ಕೆಪಿ ಇಡ್ಬೇಕು ನೀವು?
ಆಂಟಿಗೆ ಮಾತಾಡೋದು ಕಲ್ತಾರ ನೋಡ್ರಿ.
ಆಕ್ಚುಲಿ ಬರೋಬರ ಮಾತಾಡ್ತಿದ್ದಿಲ್ಲ.
ಮಾತಾಡ್ತಿಲ್ಲ ಒಟ್ಟವ್ರು. ಹಾ.
ತಿಳ್ಕೊಬೇಡ್ರಿ ಈಗ. ಈ ಚಪ್ಪಲಾಗ್ಯಾರ ಈಗ.
ಹಾ, ಈ ಚಪ್ಪಳ ಆಗ್ಯಾರ. ಇದು ಮಂಟಿಲಿ ಸ್ಕೂಲ್ನಾಗ ಕೆಲಸ ಮಾಡ್ಲತ್ರಿ.
ಅವ್ರ ಮಾರದ್ರ ಸರ್ ನೋಡ್ರಿ.
ಎಷ್ಟು ವರ್ಷ ಐತ್ರಿ ನಿಮ್ದ್ರಿ?
ಊಟ ಧಮ್ಮಾಗಿರ್ತಾರ ಅವರು.
ನೀವು ಬಂದಿದ್ದು ಹೊರಗಿಂದ ಬಂದಿವಿ
ಕಿಲ್ ಬಾಕಿ.
ಏ ಮಾರುದ್ರಪ್ಪ ಸರ್ ಹೊಂಟ್ರ.
ಮೂರ್ ನಾಲ್ಕು ನಾಲ್ಕೈದು ವರ್ಷ ಬಂದಿದೆ ನಾವು.
ಒಂದು ಹತ್ತು ವರ್ಷ, ಹದಿನೈದು ವರ್ಷ. ನಿಮ್ದು ಬಂದು ಒಂದು ಏಳು ವರ್ಷ, ಐದಾರು ವರ್ಷ.
ಅವ್ರಿಬ್ರು ಪೈಲೆ ಬಂದಾರ, ಹಿಂಗ್ ಸೇರಿ ನಾ ಬಂದಿರ್ತ.
ಹಾಂ ರೀ, ನಿಮ್ದು ಹದಿನೇಳು ವರ್ಷ ಆಯ್ತು. ಅಬ್ಬಾಬಾಬಾ, ಮಧ್ಯೆ ಪೇಷನ್ಸ್. ಹಾಂ, ಹದಿನೇಳು ವರ್ಷ ಹಿಡಿದು ಕೆಲಸ ಮಾಡತ್ತಾರ ನೋಡ್ರಿ ಇಲ್ಲಿ. ದಿಲೀಪ ಕೊನಡಲ್ರಿ ನಮ್ಮ ಮಹಾರಾಜರಪ್ಪ sir head master head master ಇರತ್ತನ. So retirement ಆಗಿ ಹೋಗ್ಯಾರ್ರಿ ಅವ್ರು. ನಮಸ್ಕಾರ.
ನಮ್ಗೆ ಎರಡು ತೆಪ್ಪಿ ಅನ್ನ ನೀಡಂದ್ರು ಹೋ ಅಂತೀರಿ.
ಬೀಳ ಗಂಟೆ ಬೀಳ.
ಊಟದ ಬೆಲ್ಲ, ಊಟದ ಬೆಲ್ಲ.
ಗಂಟೆ ಹೊಡೆದ್ರ ಒಂದು ಶಂಬರ್ ರೂಪಾಯಿ ಕೈಲ.
ನೀವು ಊಟ ಮಾಡ್ಲತ್ತೀರಿ ಏನಿಲ್ಲ, ಡೈಟ್ ಮೇಲೆ ಇದ್ರಿ, ಪೂರಾ ಒಣಗ್ ಹೋಗಿರಿ. ಉಪವಾಸ ಇರ್ಲತ್ತೀರಿ.
ಕೈಗೆ ಏನಾಗಿದ್ದು?
ಹತ್ತಿದ್ರಿ ಕಿಲಿ ಮಳಿ ಚುಚ್ಚ.
ಕುರುವಾಗಿತ್ತವು ಏನು?
ಹ್ಮ್ ಬಡವಾಗಿರ ನೋಡಿ ಜರ.
ಇದು ನೀ ಭೀ ಬಡಾಗಿದ್ ಏನೇ?
ನಾ ಮತ್ತೆ ಜರ ಕುದಿ ಚಿಂತಿ ಬರ್ತಾವ ನಿಮ್ಗೆ ಅದ ಚಿಂತಿ.
ನಾ ಬಡವಾಗಿತ್ತು.
ಹಾಂ,
ಮತ್ತೇನು ಪಾರ್ಟಿ ಗೀಟಿ ಮಾಡತ್ತಿಲ್ಲ?
ಪಾರ್ಟಿ ಬರ್ತೀರಿ ಮಾಲ್ ಹೊಡ್ಲಕ್ಕ ಹೋಗಿ ಬರ್ತೇವ್ರಿ ಎಲ್ಲರೂ. ಹಿಂಗೆ ರೀ ಶಿಸ್ತ ಹೊಟ್ಟೆ ತುಂಬ ಅನ್ನ ಹಾಕ್ರಿ ಎಲ್ಲರಿಗೆ. ನಮ್ಗೆ ಹಾಕಿರಿ ಅಕ್ಕೋರು. ಅವ್ರು ಹಿಂದೆ ಮುಚ್ಕೊಳದ್ರಿಕ ಅಕ್ಕೋರು. ಅವರು ಬಡ ಹೋಗ್ಯಾರ, ಅವ್ರಿಗೆ ಬಡ ಹೋಗ್ಯಾರ ಅಕ್ಕೋರು. ಆಕೆ ನಾನು ಆ ಹುಡುಗಿ ಹೊಳದ ನೋಡ್ರಿ, ಆ ಹುಡುಗಿ ನಾನು ವಿಡಿಯೋಸ್ ನೋಡ್ತಾಳ್ರಿ ಈಕಿ. ಎಂತ ವಾರಿಯರ್ ಹೊಡ್ರಿ ವಾರಿಯರ್. ಹಾಂ, ಏ ಅವ್ರೊಳಗೆ ಕಲಿಬೇಕು ಹಿಂಗೆ ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾಳೆ ಈಗ ಗೊತ್ತಾ ನಿಂಗೆ?
ಅದೇ ಭಾರತ ರತ್ನ ಪ್ರಶಸ್ತಿ ಕೊಡೋಣ.
ಕೊಡ್ಬೇಕು, ಆಕಿ ಕೊಟ್ಟಿರ್ಬೇಕಮ್ಮಂದ್ರ
ಮಾತಾಡೋಣ, ಯಾರೇ ಮುಖಂಡರ ಎಲ್ಲ ಮಾತಾಡೋಣ.
ಅದು ನಿಂಗೆ ಹೇಳ್ದೆ ಕೆಲಸ ಮಾಡ್ಬೇಕಂತ. ಅದಕ್ಕೆ ಲಿಟ್ರಲಿ ಹೆಣ್ಮಗಳ್ರಿ ಮುಸ್ತರ್ಲಿಂತ ಹತ್ತು ಕಿಲೋಮೀಟರ್ ಗಾಡಿ ಹೊಡ್ಕೊಂಡ್ ಬರ್ತಾಳ, ಗಾಡಿ ತುಂಬ್ಕೊಂಡು ಹೋಯ್ತಾಳ. ಲಾಸ್ಟ್ ಟೈಮ್ ಬಡ್ಡಿಗೆ ಅಣ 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 ಅಂತ ಮಾತಾಡ್ಸೋಳ್ರಿ ಹಂಗಕ್ಕೆ.
ಮೀಟರ್ ಬೇಕು.
ನೀವು ಹತ್ತನೇ ಪಾಸ್ ಆಗಿರಿ ಅಂಕಲ್? ಹಾಂ, ಹತ್ತನೇ ಪಾಸ್ ಆಗಿರಿ.
ಎಲ್ಲ ಎಲ್ಲ ಬರ್ತದ.
ಸ್ಕೂಲ್ಗೆ ಹೋಗಿಲ್ಲ. ಇದು ಪೋಸ್ಟ್ ಅವ್ರು ಡಿಗ್ರಿ ಮೇಲೆ ತಗೊಂಡ್ರ.
ಸ್ಕೂಲ್ಗೆ ಹೋಗಿಲ್ಲ.
ಇದು ಗೌರ್ಮೆಂಟ್ ಜಾಬ್ ಅದಲ್ಲ ರೀ.
ಸ್ಕೂಲ್ಗೆ ಹೋಗಿಲ್ಲ. ಎಲ್ಲ ಎಲ್ಲ ಬರ್ತದೆ ಎಲ್ಲ.
ಮತ್ತೆ ಜಾಬ್ ಹೆಂಗೆ ಸಿಗ್ತೀರಿ ನಿಮ್ಗೆ ಕೆಲಸ ಸಾಲಿ ಕಲಲ್ದೇನೆ?
ಈ ಜಾಬ್ ಮೊದ್ಲೇ ಮಾಡ್ಕೊಂಡು.
ಸಿ ಟಿ ಎಕ್ಸಾಮ್ ಬರ್ದವ್ರು ಎಂಟನೇ.
ನಮ್ಮ ದಿಲೀಪಂದು ನಮ್ಮ ದಿಲೀಪಂದಿ ನರ ಹೊಡ್ ದಿಲೀಪನ್ ನರ ಹೊಡ್ಲತ್ತಂದ ಈ ಕಡೆ ಸೈಡಿನ ಹಿಂಗೆ.
ದಿಲೀಪ್ ರೀ ದಿಲೀಪ್.
ಸೊ ಡೌಟ್ ಬಂತು ಅವನಿಗೆ, ಅದ್ರ ಸಂಬಂಧ ಡಾಕ್ಟರ್ಗಳು ತೋರ್ಸಂಬಂದು ಬಂದೇವ್ರಿ ಫ್ರೀದ ಐದು ರೂಪಾಯಿ ಕೊಟ್ಟು. ಬಟ್ ಡಾಕ್ಟರ್ಗಳು ಊಟ ಮಾಡ್ಲಕ್ಕೆ ಹೋಗ್ಯಾರ, ಲಂಚಿಗೆ ಹೋಗ್ಯಾರ.
ಎಷ್ಟು ರೂಪಾಯಿ ಕೊಟ್ಟಿ?
ಐದು ರೂಪಾಯಿ ಕೊಟ್ಟು.
ಪೂರ ಐದು ರೂಪಾಯಿ.
ಹಾಂ, ಅವ್ರು ಬರೋದು ಬರ್ದೇವ್ರಿ ಡಾಕ್ಟರ್ ಬರೋದು. ಬೈಕಲ್ಲಿ ಸರ್ವಿಸಿಗೆ ಕೊಟ್ಟಿದ್ವಲ್ಲಿ ಬಂದೇವ್ರಿ. ಸೊ ನಮ್ಮ ಇಬ್ರಾಹಿಂ ಅಣ್ಣ ನಮ್ಮ ಕ್ಲಾಸ್ಮೇಟು. ಸೊ ಇಬ್ರಾಹಿಂ ಏನದಂದ್ರೆ ಇವಾಗ ಖಾಲಿ ಪಂಪ್ಗಳಿಗೆ ಪಂಪ್ಗಳು ಕೆಲಸ ಮಾಡ್ತಾನೆ. ಹೆಂಗೆ ಹೇಳ್ತಾನೆ ಅಂದ್ರೆ, ಏನು ಓದ್ತಿರಿಗೆ ಏನು ಓದ್ತಿರಿ, ನಾ ಒಂದಿನ ಸುಮ್ಮನೆ ಮನೆ ಹೊರಗೆ ಆದಂದ್ರೆ ಅಡಿಚ ರೂಪಾಯಿ ತರ್ತಾನಂತ್ರಿ ಅವ.
ಇದು
ಇನ್ನೊಂದು ಇನ್ನೊಂದು ಸಚಿನ್, ಇನ್ನೊಂದು ಇನ್ನೊಂದು
ಇದು ಆ ಕಡೆ ಒಂದು ಈ ಕಡೆ ಒಂದು ಹೆಂಗ್ ಹೊಡೆದಿಗಿ
ಅವ್ನಿಗೆ ಹೊಡ್ಲೆ ಬರಲ್ಲ ನೀವು ಏನೋ ಪಕ್ಕ.
ಇಲ್ಲ
ನಾವು ಸಚಿನ್ ಬೆಲ್ಟಿಗೆ ತೂತು ಹೊಡ್ಲತ್ತನ, ಬಟ್ ಅವನಿಗೆ ಹಾಕ್ಲಕ್ ಹೊಂಡಿಲ್ಲ ಅದು.
ಜನ ಹಾಕೋತ.
ಇಲ್ಲ ಇಲ್ಲ ಇಲ್ಲಿ ಹೊಡಿ, ಕರೆಕ್ಟ್ ಹೊಡಿ, ಕರೆಕ್ಟ್ ಹೊಡಿಯೋ, ಇನ್ನೊಂದು ಹೊಡಿ, ಇನ್ನೊಂದು ಹೊಡಿ.
ಇರೋದು ಹೊಡಿ, ಅದು ತೂತ್ ಬಿದ್ದಿಲ್ಲ ಖರೆ.
ಸಚಿನ್ ಏನು ಕೆಲಸ ಮಾಡೋನು ಕರೆಕ್ಟಾಗಿ ಮಾಡ್ತಾನೆ, ಬಟ್ ಶಕ್ತಿ ಲೋಮಲ್ಲ ಅಷ್ಟೇ. ಯಾಕೆ ಎಂಟು ಎಂಟು ನೋಡ್ರಿ, ಇನ್ನೊಂದು ಹೊಡಿಯೋ ಅಪ್ಪಿ.
ಹಿಂಗ್ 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 ಇದು ಹಂಗೇನ್ ಕಾಶ್ಮೀರ್ಲಿ ತಂದ್ರಿ?
ಎಲ್ಲಿಂದು ಎಲ್ಲಿಂದ ಅಂದಣ ಎಲ್ಲಿಂದ?
ಕಾಶ್ಮೀರ್.
ಅವ್ರ ಅಕ್ಕರ್ ಮ್ಯಾರೇಜ್ ತೊಗೊಂಡಿನಂತಮ್ಮ ಅದು. ಅವ್ರ ಮಾಲಕರು ಬೈತಾರ ತಪ್ಪನ ಹೆಚ್ಚಿಗೆ ಬಾ ನಿಂದ್ರ ಗಾಡಿ ಮೇಲೆ ಹೋಗೋದು ನೋಡಿ ಕರ್ದ ಬಂದ ನಾವು ಭೇಟಿ ಆದೆವು. ಭಾಳ ದಿನ ಆಯ್ತು ಭೇಟಿ ಆಗಲ್ದು.
ಹ್ಮ್
ಮೊದ್ಲೇನ ಚಿಕನ್ ತಿನ್ನೋ ಟೈಮಿನಾಗ ಎಲ್ಲ ಅಂದ್ರೆ ಬಿರಿಯಾನಿ ತಿಂತೀರಿ ಭಾಳ.
ಹ್ಮ್
ನಂಗೆ ಫೋನ್ ಹಚ್ಚಿದ ಬಾ ಮಗ ಬಿರಿಯಾನಿ ತಿನ್ಸೋಣ ಅಂದ್ರೆ ಬರ್ತೀನಿ. ಏನಾದ್ರೆ ಭಾಳ ಭಾಳ ಬಿರಿಯಾನಿ ತಿಂದೆ ನಾವು ಹನ್ನೆರಡನೇ ಹನ್ನೊಂದನೇ ಇರ್ಲಕ್ಕ ತಿನ್ಸನ್ರಿ ನಮ್ಮ.
ಹ್ಮ್
ಈಗ ಇವನಿಗೆ ಕುಂಡೆ ಉಸಿರಲ್ಲಿ ಆಗ್ಯದ. ಸೊ ಗೈಸ್, ನಮ್ಮ ದಿಲೀಪಂದು ಕೆಲಸ ಐತೆ ಸ್ವಲ್ಪ ಅಲ್ಲಿ. ಎಲ್ಲಿ ಅಂದ್ರೆ ನಮ್ಮ ಸ್ಕೂಲ್ನಾಗ ಮಾರ್ಕ್ಸ್ ಕಾರ್ಡ್ ಸಿಗ್ಬಿದ್ರಿ ಒಂದು ಬಿಕೆಟಿದಾಗ. ಕಾಲೇಜ್ ಬಿಟ್ಕೊಟ್ಟನಲ್ಲ, ಮಾರ್ಕ್ಸ್ ಕಾರ್ಡ್ ಅಲ್ಲೇ ಸಿಗ್ಬಿದ್ದ. ಪೂರಾ ಫೀಸ್ ಕಟ್ಟು ಕೊಡ್ತೇವೆ ಅಂತ ಕುಂತಾರ. ಅದ್ರ ಸಂಬಂಧ ನಿಮ್ಮ ಮಾರ್ಕ್ಸ್ ಕಾರ್ಡ್ ನಿಮ್ಮಲ್ಲೇ ಇಟ್ಕೋರಿ ಅಂತ ಹೇಳ್ಕೊಂಡು ನಾವು ಒಂದು ಹಂಗೆ ಹೋಗಿ ಈ ಕಡೆ ಬಂದೀವಿ. ಈಗ ಏನದಂದ್ರೆ ಏನದಂದ್ರೆ ಮತ್ತೆ ಕಡ್ಲೆಸ್ ನುಂಗೋನ್ರಿ ಫ್ರೀದಾಗ. ಚಲೋ,
ತುಮಾರ ಹತಿಯಾರ್
ಈಗ ಏನದಂದ್ರೆ ಎಲ್ಲ ಮುಗಿಸ್ಕೊಂಡೇವ್ರಿ. ದಿಲೀಪನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಅದು ಫ್ಯೂಸಿನ್ ಎಲ್ಲ ಪಾಪ ಎಲ್ಲ ಸರಿಯಾಗಿ ಮಾತಾಡೋ ಅಣ್ಣೋರು, ಅಣ್ಣವ್ರಿಗೆ ಒಂದು thank you ಹೇಳಿ. ಇವಾಗ ದಿಲೀಪಗೆ ಇಲ್ಲಿ ಕರ್ಕೊಂಡು ಭೀ ಹೋಗ್ಬೇಕು, ತಂದು ಬಿಡು ಕರ್ಕೊಂಡು ಭೀ ಹೋಗ್ಬೇಕು, ತಂದು ಬಿಡ್ಬೇಕು.
ಸೆಟಪ್ ಪಾರ್ಟಿ ಆಯ್ತು.
ಅದ್ರ ಸಂಬಂಧ ತಂದ್ಬಿಟ್ಟು ಅದು ಎಲ್ಲ ಉಣಿಸಿ ತಿನ್ನಿಸಿ. ಬಟ್ ನಮ್ಮದು ಭೀ ಟೈಮ್ ಬರ್ತಾರೆ, ದಿಲೀಪನ್ ಭೀ ಟೈಮ್ ಬರ್ತದ ಒಂದಿನ. ಬರ್ತಂತೆ ಬರಲ್ಲ ಅಣ್ಣ.
ವಿಧಿ ನಮ್ದೇನದ.
ಕಾಯಕವೇ ಕೈಲಾಸ ಬಸವಣ್ಣ ಹೇಳಿದಿಲ್ಲ ನಾವು.
ಹಾಂ, ಊರಿಗೆ ಹೋಗ್ತೀನಿ ಬಿಟ್ಟಿದ್ದಾವೆ ನಿನ್ಗೆ ಊರಿಗೆ, ಸೀದಾ ಊರಿಗೆ ಹೋಗ್ಬೇಕು. ನೋಡ್ರಿ, ಅವ ಪೂರ ಗಾಡಿಗೆಲ್ಲ ಮಾಡಿಫೈ ಮಾಡ್ಸಾನ ಮಸ್ತಾನ.
ಅವ್ರ ಮಾಲಕ್ ಇಸ್ಕೊಟ್ಟಾನ ಗಾಡಿ.
ನಿಮ್ಮ ಮಾಲಕರು ಇಸ್ಕೊಟ್ರ? ಪೆಟ್ರೋಲ್ ಮಾಲಕರು ಸರಿಯಾಗದ ಸೈಕಲ್.
ಮಸ್ತಾನ್ ಅಲಿಯಸ್ ಮೋದಿ.
ಎಣ್ಣೆ ಹಾಕದ.
ಇದೆಲ್ಲ ನೀವು ಡೆಕೋರೇಷನ್ ಅಲ್ಲಿ ನೀವೇ ಮಾಡಿಸ್ರಿ ಅದಕ್ಕೆ ಎಲ್ಲ? ಈಗ ರಿಂಗು ಗಿಂಗು ಇವೆಲ್ಲ ಏನ ಹೆಂಗೆ ಮಾಡ್ರಿ? ಮನೆಗೆ ಮಾಡ್ರಿ. ಒಬ್ಬ ಕಲಾಕಾರ ಅಂದ್ರೆ ನೀವು ಮನೆಗೆ ಹೋಗೋದು ಬಿಟ್ಟು ಈ ಕಡೆ ಬಂದು ದೊಡ್ಡವ್ರ ಮನೆಗೆ. ಯಾಕಂದ್ರೆ ಇವ ಇಷ್ಟು ಗನ ಇಷ್ಟು ಗನ ಗಲೀಜ್ ಪಾರನ ಅಂತಂದ್ರೆ ಮಗ ಕೆಲ್ಸಕ್ಕೆ ಹೋಗಿ ದುಡ್ಡು ತರ್ತಾಳ ಅಂತ ಅವ್ರ ಮಮ್ಮಿಯವ್ರು ಕಾಯ್ಕೊತ ಕುಂತಾರ ಮನ್ಯಾಗ. ಇವ ಮಾಲ್ ಹೊಡೆದ್ ಇಲ್ಲ ಇಲ್ಲ ಅವ ಸರಿ ಕುಡಿಯಲ್ರಿ. ಅವಾಗ ಅವಾಗ ಕುಡಿದಾನ, ಬಟ್ ಅವಾಗ ಕುಡಿದಿಲ್ಲ. ಅವಾಗ ಅವಾಗ ಕುಡಿದಿಲ್ಲಲ್ಲ, ಅವತ್ತಿನ ಕುಡಿದಿಲ್ಲ. ಜರ್ರ ಕೀಟ್ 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 ಸುಮ್ಮನೆ ತುಣುಕು ಒಂದು ಕಿಲ ಮರುದ ಕಿಲ ಮರುದ ಎಲ್ಲಿ ಕೈ ಮಾಡಿ ತೋರ್ಸ, ಎಲ್ಲ ಮರುದು ಪೂರಾ ಫ್ರ್ಯಾಕ್ಚರ್ ಆಗಿದ್ರಿ ಅದು ಒಳಗೆ. ತಿರುಗಿ ಗಾಡಿ ಮೇಲೆ ಹೋಗು, ಆಗಲ್ಲ. ಹಂಗೆ ತಿರುಗಿತೀನಿ ಕೈಲಿ ಅಂದ್ರೆ ಅವ ದೊಡ್ಡ ವಾಲ್ಕೊಂಡು ಡಿಸ್ಕಸ್ ಮಾಡತ್ತ ನೋಡ್ರಿ. ಫುಲ್ ದೊಡ್ಡ ಮೀಟಿಂಗ್ ನಡೆದದು.
ಟೀಮ್ ಅದ, ಒಂದ್ ಟೀಮ್ ಅದ ಏನ್ರ ಗದ್ದೆಗೆ ಅದ್ರ ಬಿ ಟೀಮ್ ಅದ ರೀ.
ಈ ನರ್ಸಿನ್ ಇವನ್ ಬಗ್ಗೆ ಕುಂತ್ ಮಾತಾಡ್ತಾರ ನೋಡ್ರಿ.
ಈ ಗದ್ಯಾಗ
ಈ ನರ್ಸಿನ ನರ್ಸಿನ ಬಗ್ಗೆನೇ ಮಾತಾಡ್ತಾರ.
ಬಗ್ಗೆ ಮಾತಾಡ್ತಾರೆ,
ಆಕ್ರಿ ಅವರ ಆಕ್ರಿ ಆಗ ಹೋದ್ರಿ ಇದು ಕಾಯ್ ಬರ್ಕೊಂಡು ಕುಂತದ. ಆಗ ಹೋಗೋಗಿ ಹೆಂಗೆ ಮಾಡ್ಬೇಕು ಡಿಸ್ಕಷನ್ ನಡೆದಲ್ಲಿ. ಅಲ್ಲಿ ಹೆಂಗೆ ಹರದ್ರಿ ಕುಂಟ್ ಹಕ್ಕಿ ಕುಂಟ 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 ಹಕ್ಕಿ ಹೆಂಗೆ ಹರದ್ ನೋಡ್ರಿ ಅದು.
ಏನ್ ದಿಟ್ಟಿ ಐತದ
ಏನ್ ಮಾಡ್ತಾ ಹೋಗು ನನ್ನ ತಮ್ಮದಿಗೆ.
ಸುಮ್ಮನೆ ಏನದಂದ್ರ ನಾಳಿಂದ ನಿಂಗೆ ಏನಾರ ಆಗ್ಲಿ ಮಾಡ್ಲಿ ಅಂದ್ರೆ ಬಿ ವಿಡಿಯೋದಾಗ ಇರ್ತಿ ಚಕ್.
ನಂದೆಲ್ಲ ಟಿವಿಯಾಗ ಬಿಟ್ಟಾನ, ಟಿವಿಯಾಗೆಲ್ಲ ಬಿಟ್ಟಾನ.
ಹಾ
ಬರ್ತಾವ ನಮ್ಮ ಮೊಬೈಲ್ದಾಗೆಲ್ಲ.
ಎಲ್ಲ ಬಿಡ್ತಾನ. ಈಗ ನೀ ಮಾತಾಡು, ನಿಂದೆಲ್ಲ ಬಿಟ್ಟು ಮತ್ತೆ ನಮ್ಮ ಟಿವಿಯಾಗ ಬಿಡ್ತಾನ.
ಮೊಬೈಲ್ದಾಗೆಲ್ಲ ಅವ ನಿಮ್ಮ.
ಹಾ, ಮೊಬೈಲ್ದಾಗ ಟಿವಿಯಾಗೆಲ್ಲ ಬಿಡ್ತಾನ.
ಮಾತಾಡ್ಬೇಕು ಮಕ್ಕ ನೀ ಆಡಿ.
ನೀ ಆಡಿ ಎಲ್ಲ ಬಿಡ್ತಾನ, ಟಿವಿಯಾಗ ಮೊಬೈಲ್ದಾಗ ಎಲ್ಲ ಬಿಡ್ತಾನ.
ಅದಕ್ಕೆ ಹೇಳ್ತಾನ.
ಅಂದ್ರೆ ಬೈಬ್ಯಾಡ ನೋಡು, ಮಾತಾಡೋದಿದ್ರೆ ಅರ್ಥ ಮಾಡ್ಬೇಕು.
<laughs>
ಈಗ ನೀವು ಒಂಬ ಎಲ್ಲ ಬರ್ತಾವ ಹಿಂಗೆ.
ಈಗ ನಗ್ತಾರಪ್ಪ ಇವ್ರು ಸಣ್ಣ ಸಣ್ಣ ಮಾತಿಗೆ. ನನ್ನ ಮಗಳು ನೋಡ್ರಿ, ಗುಬ್ಬಿ ಕೂತ ಕೊಡ್ತಾಳ. ಗುಬ್ಬಿ ಆಗ್ಯಾಳ ಗುಬ್ಬಿ. ಆಯ್ ಆಯ್ಗೆಲ್ಲ ಈಕಿಂಗೆಲ್ಲ ಸೇಮ್ ನೋಡ್ರಿ. ಇಲ್ಲ ನೋಡ್ರಿ ಕಾಕ, ನಮ್ಮ ದೀಕ್ಷಾ ಬಾಯ್ದಾಗ ಬಟ್ ಇಟ್ಕೊಂಡ್ ಮೌನಾಳ.
ಕೊಬ್ಬರಿ ಸರಿ ಹೋಗ್ಲಿಲ್ಲ.
ಹಿಂಗೆ ಬಾಯ್ದಾಗ ಬಟ್ ಇಟ್ಕೊಂಡ್ರ ಅಲ್ಲಿ ಹಿಂಗೆ ಮುಂದಕ್ಕೆ ಆಯ್ತವ್ರಿ. ಚೊಂಗೆ ಇನ್ನ ಪುರಾಗೂ ಹಸಿ ಆಗ್ಬೇಕಿಲ್ಲ, ನೆನಿಬೇಕಿಲ್ಲ.
ಬುಟ್ಟಾಗ ಯಾಕೆ ಸೀದಾ ಹಾಕಂದಿತ್ರಮ್ಮ?
ಹ್ಮ್ ಚಂದಾಗ ಏನ್ ಮಾಡತಾರ ಇದು? ಏನ್ ಮಾಡತಾರ ಇದು?
ಬಿರಿಯಾನಿ.
ಎದಕ್ಕ?
ಇಲ್ಲಿ ದೇವ್ರಿಗೆ ಮಾಡತ್ತಾರ.
ಯಾವ ದೇವ್ರದು?
ಜಯಶನಿ.
ಮೊಹರಂ ಸಲಕ. ಯಾರು ದಾನ ಮಾಡ್ಯಾರ? ಕುರಿ ಕುರಿಯರ್ ಕೊಟ್ರಿಗೆ.
ಎಲ್ಲರೂ ಕಲ್ತ್ ತಂದಾರ ಕಡ್ಲೆತಾರಣ.
ಈಗ ರಸಲ್ ಬೇಕು ಕಡ್ಲತ್ತೀರ ಅಂದ್ರ ಅದೇ ಲಿವರ್ ಅದನ.
ಹಾ.
ನಮ್ ರಾಕೇಶ್ ಮುಂಜಾನೆ ಬಂದ ಇಲ್ಲೇ ನೋಡ್ರಿ, ಮುಂಜಾನೆ ಹಿಡಿದು. ನೀ ಯಾವಾಗ ಬಂದಿದಿ? ಹಾ, ನೀ ಯಾವಾಗ ಬಂದಿದಿ?
ಮುಂಜಾನೆ ಚಾ ಕೊಂಡಿಲ್ಲ, ಹಂಗೆ ಬಂದ ನೋಡ್ರಿ.
ಊರಾಗ ಬಂದ್ ಮದ ಮತ್ ಕುರಿ. ನಮ್ಮ ಊರಾಗ ಇವತ್ತು ಪೂರ ಎಲ್ಲ ಕಡೆ ಮಟನ್ ದಾವತ್ತದ. ನಮ್ಮ ಊರಾಗ ಹಿಂಗ್ ನೋಡ್ರಿ, ಅನ್ನ ಆಗ್ಯದ್ರಿ ಈಗ. ಈಗ ಇದನ್ನ ಮಾಡ್ತಾರ. ಈಗ ಮ್ಯಾಕ್ ಕುಂತಿ ಊರಿ ಅವ್ನಿಗೆ ಕೆಳಗಿದ ನೀವು ಅಜ್ಜಿ ಆಗ್ಯದ, ಕೆಳಗಿನ ಊರಿಗೆ ಅಜ್ಜಿ. ಆ ಉರ್ದಿ ಉರ್ದಿ ಮ್ಯಾಗಿಂದ ಕಾಲ್ ಮುರ್ದೋಗ್ಯದ. ನನ್ ದೋಸ್ತಿ ಅಂದ್ರೆ ಹಂಗಿರ್ಬೇಕು ದೋಸ್ತಿ. ಎಲ್ಲ ಆಗ್ಯದ್ರಿ ಇದು ಮಾಂಸ ಕಡೆದು ರಸಲ್ ಬಾಯಿ ಕಡ್ದಾರ, ಅದ್ರೊಳಗೆ ಪಾವ್ ಕಿಲೋ ಒಯ್ತಾರ ಅವರು. ಪಲ್ಯ ಆಯ್ತದ, ಅನ್ನ ಅದ, ಇವ್ರು ಊಟ ಮಾಡ್ಸ್ಕೊಂಡ್ ಮನೆಗೆ ಹೋಯ್ತಾರ. ಹಾ.